ಸಾವು ನಿಶ್ಚಿತ, ಅದರ ಆಗಮನ ಅನಿಶ್ಚಿತ. ಸಂತರೊಬ್ಬರು ಒಂದು ಹಡಗಿನಲ್ಲಿ ಪ್ರಯಾಣ ಹೊರಟಿದ್ದರು. ಅವರ ನಗುಮುಖ, ಮೌನ, ಸರಳ ಉಡುಪು ಇವೆಲ್ಲವೂ ಹಡಗಿನೊಳಗಿದ್ದ ಜನರನ್ನು ಬಹಳವಾಗಿ ಆಕರ್ಷಿಸಿ ಎಲ್ಲರೂ ಅವರಿಗೆ ಗೌರವವನ್ನು ಸೂಚಿಸಲು ಅವರ ಕಾಲಿಗೆ ಬೀಳುತ್ತಿದ್ದರು. ಅವರಿಗೆ ತುಂಬಾ ಮುಜುಗರವಾಗಿ ದಯವಿಟ್ಟು ಹೀಗೆಲ್ಲ ಮಾಡಬೇಡಿ ಎಂದು ಅವರು ಎಷ್ಟೇ ಹೇಳಿದರೂ ಜನರು ಕೇಳಲಿಲ್ಲ. ನಮಗೆ ಆಶೀರ್ವಾದ ಮಾಡಿ ಎಂದು ಉಪದೇಶ ಮಾಡಿ ಎಂದು ದುಂಬಾಲು ಬಿದ್ದರು. ಆಗ ಅವರು ಎಲ್ಲರಿಗೂ ಸಾವು ನಿಶ್ಚಿತ, ಅದರ ಆಗಮನ ನಿಶ್ಚಿತ, ಅದರ ಸಾಮೀಪ್ಯ ಖಚಿತ ಎಂಬ ಒಂದು ವಾಕ್ಯವನ್ನು ನುಡಿದು ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತುಬಿಟ್ಟರು. ಇವರ ಈ ಮಾತು ಯಾರಿಗೂ ಅಷ್ಟು ಇಷ್ಟವಾಗಲಿಲ್ಲ. ಇವೆಲ್ಲ ಎಲ್ಲರಿಗೂ ಗೊತ್ತಿರುವ ವಿಷಯವೇ, ಇಷ್ಟು ಸಣ್ಣ ವಿಷಯ ಹೇಳಲು ಇವರೇ ಆಗಬೇಕೆ? ಇವರಿಗೇನು ಅಷ್ಟೊಂದು ತಿಳುವಳಿಕೆ ಇಲ್ಲ, ಸುಮ್ಮನೆ ನಾವೇ ಇವರನ್ನು ಮಹಾದೊಡ್ಡ ಸಂತರೆಂದು ತಿಳಿದುಕೊಂಡೆವು ಅಷ್ಟೇ ಎಂದುಕೊಂಡು ಎಲ್ಲರೂ ಅವರವರ ಜಾಗಕ್ಕೆ ಹೋಗಿ ಕುಳಿತುಕೊಂಡರು. ಇದ್ದಕ್ಕಿದ್ದಂತೆ ಸಮುದ್ರದ ಮಧ್ಯದಲ್ಲಿ ಹಡಗು ಭೀಕರ ಸುಂಟರಗಾಳಿಗೆ ಸಿಲುಕಿತು. ಗಾಳಿ ಆರ್ಭಟಕ್ಕೆ ದೊಡ್ಡ ದೊಡ್ಡ ಅಲೆಗಳು ಏಳತೊಡಗಿದವು. ಹಡಗು ತೂರಾಡತೊಡಗಿತು. ಸಮುದ್ರದಲ್ಲಿ ದೊಡ್ಡ ಚಂಡಮಾರುತ ಎದ್ದಿರುವುದು ಖಚಿತವಾಯಿತು. ಹಡಗಲ್ಲಿದ್ದವರೆಲ್ಲ ಭಯ ಆತಂಕದಿಂದ ಚೀರಾಡತೊಡಗಿದರು. ಇನ್ನೇನು ತಮ್ಮ ಪ್ರಾಣ ಹೋಗುವುದು ಖಚಿತ ಎಂದು ಗೊತ್ತಾಗಿ ಚಡಪಡಿಸುತ್ತಿದ್ದರು. ಎಲ್ಲರೂ ಭಗವಂತನಿಗೆ ಕೈ ಮುಗಿದು ಕಾಪಾಡು ತಂದೆ ಎಂದು ಬೇಡಿಕೊಳ್ಳತೊಡಗಿದರು. ಅಲೆಗಳ ಹೊಡೆತದಿಂದ ತತ್ತರಿಸಿದ ಜನರು ತಮ್ಮ ಸಾವು ತಮ್ಮ ಕಣ್ಣ ಮುಂದೆಯೇ ಕುಣಿಯುತ್ತಿರುವುದನ್ನು ಎಲ್ಲರೂ ನೋಡುತ್ತಿದ್ದರು. ಯಾವುದಾದರೂ ದೊಡ್ಡ ಶಕ್ತಿ ಬಂದು ತಮ್ಮನ್ನು ಕಾಪಾಡಬಾರದೇ ಎಂದು ಪದೇ ಪದೇ ಭಗವಂತನನ್ನು ಬೇಡಿಕೊಳ್ಳುತ್ತಿದ್ದರು. ಎಲ್ಲರೂ ಅರಚಾಡುತ್ತಿದ್ದರೂ ಸಂತರು ಮಾತ್ರ ಧ್ಯಾನಸ್ಥರಾಗಿ ಸ್ವಲ್ಪವೂ ಅಲುಗಾಡದೆ ಶಾಂತ ರೀತಿಯಲ್ಲಿ ಕುಳಿತಿದ್ದರು. ಅವರ ಮುಖದಲ್ಲಿ ಸ್ವಲ್ಪವೂ ಆತಂಕವಾಗಲಿ ಭಯವಾಗಲಿ ಇರಲಿಲ್ಲ. ಏನೂ ಆಗಿಯೇ ಇಲ್ಲವೆಂಬಂತೆ ಹಸನ್ಮುಖದಿಂದ ಕುಳಿತಿದ್ದರು. ಸ್ವಲ್ಪ ಹೊತ್ತಿನ ನಂತರ ಚಂಡಮಾರುತದ ಅಲೆಗಳು ನಿಧಾನವಾಗಿ ಯಾರಿಗೂ ಏನೂ ಅನಾಹುತವನ್ನು ಮಾಡದೆ ಹೇಗೆ ಬಂದಿತೋ ಹಾಗೆಯೇ ಹೊರಟು ಹೋಯಿತು. ಕೆಲವರಿಗೆ ಚಿಕ್ಕ ಪುಟ್ಟ ಗಾಯಗಳಾಗಿದ್ದು ಬಿಟ್ಟು ಯಾರಿಗೂ ಬೇರೇನೂ ತೊಂದರೆ ಆಗಿರಲಿಲ್ಲ. ಆದರೆ ಅವರು ತಂದಿದ್ದ ಕೆಲವು ಸಾಮಾನು ಸರಂಜಾಮುಗಳು ಸಮುದ್ರದಲ್ಲಿ ಬಿದ್ದು ಹೋಗಿದ್ದವು. ಆಕಾಶ ತಿಳಿಯಾಗಿ ಕಡಲು ಮತ್ತೆ ಮೊದಲಿನಂತೆ ಶಾಂತವಾಯಿತು. ಜೀವಭಯದಿಂದ ನಡುಗಿದ್ದ ಜನರೆಲ್ಲ ಸಂತರ ಬಳಿಗೆ ಬಂದು ನಿಮಗೆ ಏಕೆ ನಮ್ಮಂತೆ ಭಯವಾಗಲಿಲ್ಲ, ಸಾವು ಕಣ್ಣೆದುರಿಗೆ ಬಂದು ನಿಂತರೂ ನೀವು ಸ್ವಲ್ಪವೂ ವಿಚಲಿತರಾಗಲಿಲ್ಲ, ನಿಮಗೆ ಜೀವನದ ಮೇಲೆ ಆಸೆ ಇಲ್ಲವೇ ಎಂದು ಕೇಳಿದರು. ಆಗ ಸಂತರು ನಗು ನಗುತ್ತಾ ಬದುಕಬೇಕೆಂಬ ಆಸೆಯಿದೆ, ಆದರೆ ಸಾವು ನಿಶ್ಚಿತ ಎಂದು ಗೊತ್ತಾದ ಮೇಲೆ ಅದಕ್ಕೆ ಹೆದರುವುದನ್ನು ಬಿಟ್ಟಿದ್ದೇನೆ. ಸಾವಿನ ಆಗಮನ ಅನಿಶ್ಚಿತ, ಹಾಗಾಗಿ ನಾವು ಅದಕ್ಕೆ ತಲೆಕೆಡಿಸಿಕೊಳ್ಳುತ್ತಿಲ್ಲ. ನಮ್ಮೆಲ್ಲರ ಮರಣ ಎಷ್ಟು ಹತ್ತಿರ ಬಂದು ನಿಂತು ನಮ್ಮನ್ನು ನೋಡಿ ಸದ್ಯಕ್ಕೆ ಹೊರಟು ಹೋಯಿತು ಎಂಬುದನ್ನು ಈಗ ನೀವೆಲ್ಲರೂ ನೋಡಿದ್ದೀರಾ. ಸಾವು ಸದಾ ನಮ್ಮ ಸಮೀಪದಲ್ಲೇ ಇರುತ್ತದೆ. ಇವತ್ತು ಚಂಡಮಾರುತವಾಗಿ ಬಂದಿತು ಅಷ್ಟೇ. ನಾವಾಡುವ ಸುಳ್ಳು, ಮಾಡುವ ಮೋಸ, ಕೆಟ್ಟ ಆಲೋಚನೆ, ಕಪಟ ನಾಟಕಗಳು ಕೂಡ ಸಾವಿಗೆ ಸಮನಾದವುಗಳು. ಇವು ನಿತ್ಯ ದಿನನಿತ್ಯ ನಮ್ಮೆದುರು ಸುಳಿದು ಹೋದರೂ ಅದಕ್ಕೆ ಮಾತ್ರ ನಾವು ಅಂಜುವುದಿಲ್ಲ. ಇದು ಸಾಗರದ ಅಲೆಗಳು ಬಂದು ನಮ್ಮನ್ನು ಹೆದರಿಸಿ ಸಾವಿನ ಸುಳಿವು ಕೊಟ್ಟು ನಮ್ಮನ್ನು ಉಳಿಸಿ ಹೊಸ ಜನ್ಮ ಕೊಟ್ಟು ಹೋಗಿವೆ. ಇನ್ನಾದರೂ ಎಚ್ಚೆತ್ತುಕೊಂಡು ಹೊಸ ಮನುಷ್ಯನಾಗು ಎಂದು ಎಲ್ಲರಿಗೂ ಬುದ್ಧಿ ಹೇಳಿ ಹೋಗಿವೆ ಎಂದು ಶಾಂತರಾಗಿ ಹೇಳಿದರು. ಎಲ್ಲರೂ ಸಾವು ಖಚಿತ ಎಂದು ಗೊತ್ತಿರುವುದೇ. ಅದು ಗೊತ್ತಿದ್ದೂ ಎಲ್ಲರೂ ನಾಲ್ಕು ದಿನಗಳ ಬದುಕಿಗಾಗಿ ಎಲ್ಲ ಹಾರಾಡುತ್ತೇವೆ. ಒಬ್ಬರನ್ನು ಕಂಡರೆ ಒಬ್ಬರಿಗೆ ಆಗುವುದಿಲ್ಲ. ತಾನು ಅವನಿಗಿಂತ ಮೇಲೆಂದು ಸಾಬೀತುಪಡಿಸಲು ಎಷ್ಟೆಲ್ಲ ನಾಟಕವಾಡುತ್ತೇವೆ, ಸುಳ್ಳು ಹೇಳುತ್ತೇವೆ, ಕತೆ ಕಟ್ಟುತ್ತೇವೆ, ಮೋಸ ಮಾಡುತ್ತೇವೆ. ಅದಕ್ಕೆ ಯಾರೋ ಒಬ್ಬರು ಪುಣ್ಯಾತ್ಮರು ಹೇಳಿದರು, ಯಾಕೆ ಬಡದಾಡ್ತಿ ತಮ್ಮ ಮಾಯಾ ಮುಚ್ಚಿ ಸಂಸಾರ ಮೆಚ್ಚಿ, ನಿನ್ನ ಹೋಗೋದು ಅರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ ಎಂದು. ಇಲ್ಲಿ ಯಾವುದೂ ಶಾಶ್ವತವಲ್ಲ. ಮೂರು ದಿನದ ಬಾಳಿಗಾಗಿ ಯಾಕೆ ಹೊಡೆದಾಟ ಬಡಿದಾಟ? ಎಲ್ಲವನ್ನೂ ಬಂದಂತೆ ಸ್ವೀಕರಿಸಿ ಅನುಭವಿಸಿ ಇರುವಷ್ಟು ದಿನ ನಾವು ಆನಂದದಿಂದ ಇದ್ದು ಇನ್ನೊಬ್ಬರನ್ನು ಆನಂದದಿಂದ ಇರುವುದಕ್ಕೆ ಬಿಡುವುದೇ ಜೀವನ.